Hi friends, welcome back. ಈ ವಿಡಿಯೋನಲ್ಲಿ ನಾವು ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಗಾದೆಯ ವಿಸ್ತರಣೆಯನ್ನ ನೋಡೋಣ. ಮೊದಲಿಗೆ ಗಾದೆಯ ಪೀಠಿಕೆ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ಮಾತುಗಳು. ಚಿಕ್ಕ ವಾಕ್ಯದ ಗಾದೆಗಳಲ್ಲಿ ಅರ್ಥಪೂರ್ಣ ಸಂದೇಶ ಅಡಗಿರುತ್ತದೆ. ಪ್ರಸ್ತುತ ಗಾದೆ ತುಂಬಿದ ಕೊಡ ತುಳುಕುವುದಿಲ್ಲ. ಬನ್ನಿ, ಈ ಗಾದೆಯ ವಿಸ್ತರಣೆಯನ್ನ ನೋಡೋಣ. ಕೊಡದಲ್ಲಿ ನೀರನ್ನು ತುಂಬಾ ತುಂಬಿ ಹೊತ್ತಾಗ ತುಳುಕುವುದಿಲ್ಲ. ಅರ್ಧ ತುಂಬಿದ ಕೊಡ ಹೊತ್ತು ನಡೆದಾಗ ತುಳುಕುತ್ತದೆ. ಹಾಗೆಯೇ ಪೂರ್ಣ ಜ್ಞಾನವಿರುವ ವ್ಯಕ್ತಿಗಳು ತಮಗೆ ತಿಳಿದಿದ್ದರೂ ಯೋಚಿಸಿ ತಾಳ್ಮೆಯಿಂದ ಮಾತನಾಡುತ್ತಾರೆ. ಪೂರ್ಣ ಜ್ಞಾನ ಇಲ್ಲದವರು ತಮಗೆ ಗೊತ್ತಿಲ್ಲದಿದ್ದರೂ ಗೊತ್ತು ಎಂಬ ರೀತಿ ವರ್ತಿಸುತ್ತಾರೆ. ಸಂದರ್ಭ ಬಂದಾಗ ಮಹಾತ್ಮರ ವ್ಯಕ್ತಿತ್ವ ತಾನೇ ತಾನಾಗಿ ವ್ಯಕ್ತವಾಗುತ್ತದೆ. ಅಲ್ಪ ತಿಳಿದವರು ಅರ್ಧ ತುಂಬಿದ ಕೊಡವನೆತ್ತಿದರೆ ನೀರು ತುಳುಕುವಂತೆ ಅವಶ್ಯಕತೆ ಇಲ್ಲದಿದ್ದರೂ ತಮ್ಮನ್ನು ಪ್ರಚಾರಕ್ಕೆ ಒಳಪಡಿಸಿಕೊಳ್ಳುತ್ತಾರೆ. ಈ ಗಾದೆ ಮಾತಿನಲ್ಲಿ ಜ್ಞಾನಿಗಳನ್ನು ತುಂಬಿದ ಕೊಡಕ್ಕೆ ಹಾಗೂ ಪೂರ್ಣ ಜ್ಞಾನ ಇಲ್ಲದವರನ್ನು ಅರ್ಧ ತುಂಬಿದ ಕೊಡಕ್ಕೆ ಹೋಲಿಸಲಾಗಿದೆ.